ಎಲ್‌ಡಿಎಫ್ ಉತ್ತರ ವಲಯ ಜಾಥೆಗೆ ಕುಂಬಳೆಯಿಂದ ಚಾಲನೆ. ಕೇಂದ್ರದ ನಿರ್ಲಕ್ಷ್ಯ ವಿರುದ್ಧ ಸಿಎಂ ಪಿಣರಾಯಿ ವಿಜಯನ್ ವಾಗ್ದಾಳಿ. ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಎಂ.ವಿ. ಗೋವಿಂದನ್ ಅವರ ಸಾರಥ್ಯದಲ್ಲಿ ನಡೆಯುವ ಎಲ್‌ಡಿಎಫ್ ಉತ್ತರ ವಲಯ ಜಾಥೆಗೆ ತುಳುನಾಡಿನ ನೆಲ ಕುಂಬಳೆಯಿಂದ ಆದಿತ್ಯವಾರ ಚಾಲನೆ ದೊರಕಿತು. ಜಾಥಾ ನಾಯಕ ಎಂ.ವಿ. ಗೋವಿಂದನ್ ಅವರಿಗೆ ಕೇರಳ ಅಭಿವೃದ್ಧಿಯ ಮಿನಿಯೇಚರ್ ನೀಡಿ ಮುಖ್ಯಮಂತ್ರಿ ಪಿಣರಾಯಿ ವಿಜಯನ್ ಜಾಥಾವನ್ನು ಉದ್ಘಾಟಿಸಿದರು. ಸಭೆಯಲ್ಲಿ ಮಾತನಾಡಿದ ಮುಖ್ಯಮಂತ್ರಿ, ಕಳೆದ 10 ವರ್ಷಗಳ ಎಡರಂಗ ಸರ್ಕಾರದ ಸಾಧನೆಗಳನ್ನು ವಿವರಿಸಿ ಕೇಂದ್ರ ಸರ್ಕಾರ ಕೇರಳದ ವಿರುದ್ಧ ತೋರಿಸುತ್ತಿರುವ ನಿರ್ಲಕ್ಷ್ಯ ಧೋರಣೆಯನ್ನು ತೀವ್ರವಾಗಿ ಟೀಕಿಸಿದರು. ಇತ್ತೀಚಿನ ಕೇಂದ್ರ ಬಜೆಟ್ನಲ್ಲಿ ಕೇರಳವನ್ನು ಸಂಪೂರ್ಣವಾಗಿ ಕಡೆಗಣಿಸಿರುವುದು ರಾಜ್ಯದ ಮೇಲಿನ ಶತ್ರುತ್ವದ ಸ್ಪಷ್ಟ ಸಾಕ್ಷಿ ಎಂದು ಹೇಳಿದರು. ಏಮ್ಸ್, ಅತಿವೇಗದ ರೈಲು ಹಳಿ, ವಿಳಿಂಜಂ ಬಂದರು ಅಭಿವೃದ್ಧಿಗೆ ವಿಶೇಷ ಪ್ಯಾಕೇಜ್ ಸೇರಿದಂತೆ ಕೇರಳದ ಪ್ರಮುಖ ಬೇಡಿಕೆಗಳನ್ನು ಕೇಂದ್ರ ಸರ್ಕಾರ ತಿರಸ್ಕರಿಸಿರುವುದು ರಾಜ್ಯದ ವಿರುದ್ಧದ ದ್ರೋಹವಲ್ಲವೇ ಎಂದು ಪ್ರಶ್ನಿಸಿದರು.
മാറ്റങ്ങൾ ഉണ്ടാക്കാൻ കേരളത്തിന് കഴിഞ്ഞിരിക്കുന്നു. ഇപ്പോൾ രാജ്യത്തിൻ്റെ കണ്ണിൽ കേരളം എന്ന സംസ്ഥാനം വലിയ മികവ് നേടിയിരിക്കുന്നു. ഓരോ രംഗത്തെക്കുറിച്ചും ആ സർവേ റിപ്പോർട്ടിൽ കൃത്യമായി പറയാൻ കേന്ദ്ര സർക്കാർ നിർബന്ധിതമായി.
ಹೊಸದುರ್ಗ ಶಾಸಕ ಇ. ಚಂದ್ರಶೇಖರನ್ ಅಧ್ಯಕ್ಷತೆ ವಹಿಸಿದ್ದು, ಕುಂಬಳೆ ಹಾಗೂ ಕಾಸರಗೋಡಿನಲ್ಲಿ ಜಾಥೆಗೆ ಭಾರೀ ಸ್ವಾಗತ ದೊರಕಿತು. ಎಡರಂಗದ ಹಲವು ಪ್ರಮುಖ ನಾಯಕರು ಮತ್ತು ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಜಾಥಾ ನಾಯಕ ಎಂ.ವಿ. ಗೋವಿಂದನ್ ಹಾಗೂ ಎಡರಂಗದ ಪ್ರಮುಖ ನಾಯಕರನ್ನ ಕುಂಬಳೆ ಸರ್ಕಲ್ನಿಂದ ಬದಿಯಡ್ಕ ರಸ್ತೆಯಲ್ಲಿ ನಿರ್ಮಿಸಿದ ವೇದಿಕೆಗೆ ಮೆರವಣಿಗೆಯಲ್ಲಿ ಕರೆತರಲಾಯಿತು. ಈ ವೇಳೆ ನೂರಾರು ಎಡರಂಗದ ಕಾರ್ಯಕರ್ತರು ತುಳುನಾಡಿನ ಮಣ್ಣಿನ ಸ್ವಾಗತ ಕೋರಿ ಆವೇಶಭರಿತ ಅಭಿನಂದನೆ ಸಲ್ಲಿಸಿದರು. ಶಾಸಕ ಕೆಪಿ ಸತೀಶ್ ಚಂದ್ರನ್ ಪ್ರಾಸ್ತಾವಿಕ ಮಾತನಾಡಿ ಸ್ವಾಗತಿಸಿದರು. ಸಿಪಿಎಂ ನಾಯಕ ಕೆಎಸ್ ಸಲೀಂ, ಸಂಸದ ಪಿ. ಸಂತೋಷ್ ಕುಮಾರ್, ಕೇರಳ ಕಾಂಗ್ರೆಸ್ನ ಮಾತ್ಯ ಕುನ್ನಪಳ್ಳಿ, ಸೋಷಲಿಸ್ಟ್ ಜನತಾದಳದ ನಾಯಕ ಪಿಪಿ ದಿನಾಕರನ್, ಕೇರಳದ ಎನ್ಸಿಪಿ ನಾಯಕ ಪಿಎಂ ಸುರೇಶ್ ಬಾಬು, ಆರ್ಜೆಡಿ ನಾಯಕ ಮನಯತ್ ಚಂದ್ರನ್, ಕಾಂಗ್ರೆಸ್ ಎಸ್ ನಾಯಕ ಬಾಬು ಗೋಪಿನಾಥ್, ಕೇರಳ ಕಾಂಗ್ರೆಸ್ ಬಿ ಬಣದ ವಡಕ್ಕೋಡು ಮೋನಚ್ಚನ್, ಪ್ರಜಾವಾದಿ ಕೇರಳ ಕಾಂಗ್ರೆಸ್ನ ಎಜೆ ಜೋಸೆಫ್, ಐಎನ್ಎಲ್ ನಾಯಕ ಕಾಸಿಂ ಇರಿಕ್ಕೂರ್ ಹಾಗೂ ಜಿಲ್ಲೆಯ ಶಾಸಕರಾದ ಸಿಎಚ್ ಕುಂಞಂಬು, ಸಿಪಿಎಂ ಜಿಲ್ಲಾ ಕಾರ್ಯದರ್ಶಿ ರಾಜಗೋಪಾಲನ್, ಮಾಜಿ ಸಂಸದ ಪಿ ಕರುಣಾಕರನ್ ಸೇರಿದಂತೆ ಪ್ರಮುಖ ನಾಯಕರು ವೇದಿಕೆಯಲ್ಲಿದ್ದರು. ತುಳುನಾಡಿನ ಕಲಾ ಸಂಸ್ಕೃತಿಯ ದ್ಯೋತಕವಾದ ಯಕ್ಷಗಾನದ ಸ್ಮರಣಿಕೆ ನೀಡಿ, ಮೈಸೂರು ಪೇಟ ತೊಡಿಸಿ, ಶಾಲು ಹಾಕಿ ಉತ್ತರ ವಲಯ ಜಾಥಾ ಸಂಘಟಕ ಸಮಿತಿ ಸಂಚಾಲಕ ಕೆಆರ್ ಜಯಾನಂದ ಮುಖ್ಯಮಂತ್ರಿಗಳನ್ನು ಸ್ವಾಗತಿಸಿದರು.